ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಆಚರಣೆ ಮಾಡ್ತಾ ಇರುವಂಥ ಮೋಕ್ಷದ ಏಕಾದಶಿ, ಇದನ್ನು ನಾವು ಗೀತಾ ಜಯಂತಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈಗ ಪೂರ್ಣ ವಿವರವಾಗಿ ಪೂಜೆ, ಸಂಕಲ್ಪ, ವಿಧಿ ವಿಧಾನ ಎಲ್ಲವನ್ನ ತಿಳಿಸ್ಕೊಡ್ತೀನಂತ. ನಾಳೆ ಬುಧವಾರ ರೇವತಿ ನಕ್ಷತ್ರ ವರಿಯಾನ್ ಯೋಗದಲ್ಲಿ ಈ ಗೀತಾ ಜಯಂತಿ ಅಂದರೆ ಮಾರ್ಗಶಿರ ಶುಕ್ಲ ಪಕ್ಷದ ಏಕಾದಶಿಯನ್ನು ಮೋಕ್ಷದ ಏಕಾದಶಿ ನಾಳೆ ದಿವಸ ವಿಶೇಷವಾಗಿ ಜಗತ್ತಿಗೆ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಸಾರಥಿಯಾಗಿ ಯುದ್ಧರಂಗದಲ್ಲಿ ಭಗವದ್ಗೀತೆಯನ್ನು ಉಪದೇಶಿಸಿ ಮೋಕ್ಷಕ್ಕೆ ಯಾವ ರೀತಿ ನಾವು ಹುಟ್ಟಿದ ಮೇಲೆ ಈ ನಮ್ಮ ಮನುಷ್ಯನ ಜೀವನ ಯಾವ ರೀತಿ ಸಾರ್ಥಕವನ್ನು ಮಾಡ್ಕೊಳ್ಬೇಕು, ಮೋಕ್ಷದೆಡೆಗೆ ನಾವು ಯಾವ ರೀತಿ ಹೋಗಬೇಕು ಅದನ್ನು ತಿಳಿಸ್ಕೊಟ್ಟಂಥ ದಿನ ಅಂತ ಹೇಳ್ತೇವೆ. ಈ ಗೀತೆ ವೇದಗಳ ಸಾರ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದದ. ಮನುಷ್ಯ ಜೀವನದಲ್ಲಿ ನಾವು ಹಾಗಾಗಬೇಕು, ಹೀಗಾಗಬೇಕು, ನಾನು ಹಿಂಗಿರಬೇಕು, ಮನೆ ಕಟ್ಟಬೇಕು, ಇಷ್ಟು ದೊಡ್ಡ ಕಾರ್ ತಗೋಬೇಕು, ನಾನು ಈ ರೀತಿಯಾಗಿ ಬದುಕಬೇಕು ಅಂಥೇಳಿ ಬದುಕಿನಲ್ಲಿ ನಾನಾ ಥರದ ಕನಸುಗಳನ್ನ ಕಟ್ಕೋತಾನೆ. ಕಾ ಕನಸಿನನ್ನು ಸಾಕಾರಗೊಳಿಸ್ಲಿಕ್ಕೆ ಅಂಥೇಳಿ ಗುರಿಯನ್ನು ಬೆನ್ನು ಹತ್ತಾನೆ. ಎಷ್ಟೋ ಸಲ ಏನಾಗ್ಬಿಡ್ತದಂದ್ರೆ ಆ ನಾವು ಗಳಿಸ್ತಾ ಗಳಿಸ್ತಾ ಗುರಿಯನ್ನು ಮುಟ್ಟೋದಕ್ಕಿಂತ ಮುಂಚೆ ನಮ್ಮ ಬದುಕು ಮುಗಿದು ಹೋಗ್ಬಿಡ್ತದ. ಎಷ್ಟೋ ಜನರ ಕನಸು ಅರ್ಧಕ್ಕೆ ನಿಂತು ಬಿಡ್ತದ. ಅದಕ್ಕೆ ಹೇಳ್ತಾರೆ, ಹರಿಚಿತ್ತ ಸತ್ಯ ನರಚಿತ್ತಕ್ಕೆ ಬಂದದ್ದು ಲವಲೇಶವೂ ನಡೆಯೋದು ಅಂಥೇಳಿ. ಎಲ್ಲವೂ ಭೂಮಿ ಮೇಲೆ ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಗಾಡುವುದಿಲ್ಲ ಅಂಥೇಳಿ. ಎಲ್ಲವೂ ಭಗವಂತನ ಸತ್ಯ ಸಂಕಲ್ಪದಂತೆ ಈ ಭೂಮಿ ಮೇಲೆ ನಮ್ಮ ಬದುಕಿರ್ತದ. ಅದಕ್ಕಾಗಿ ಆ ಬದುಕು ಸರಿಯಾದ ಮಾರ್ಗದಲ್ಲಿ ನಾವು ನಡಿಬೇಕು ಅಂದರೆ ಈ ರೀತಿ ಉಪವಾಸ, ವ್ರತ, ನೇಮ, ನಿಷ್ಠೆಗಳನ್ನು ಆಚರಣೆ ಮಾಡಿ ಭಗವಂತನ ಪ್ರೀತಿಗೆ ನಾವು ಪಾತ್ರರಾಗಬೇಕು. ಭಗವಂತನ ಸತ್ಯ ಸಂಕಲ್ಪದಂತೆಯೇ ನಮ್ಮ ಬದುಕು ಇರ್ತ ಅನ್ನೋದಕ್ಕೆ ಒಂದು ವಿಶೇಷವಾದ ಕಥೆ ಅದ. ಇವತ್ತು ಏಕಾದಶಿ ವ್ರತ ಆಚರಣೆ ಕಥೆ ಎಲ್ಲವನ್ನ ಈಗ ತಿಳಿಸ್ಕೊಡ್ತಾ ಹೋಗ್ತೇನೆ. ಈ ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳವ. ಈ ಹದಿನೆಂಟು ಅಧ್ಯಾಯಗಳಲ್ಲಿ ಏನರ್ಥ, ಈ ಹದಿನೆಂಟರ ಅರ್ಥ ಏನು? ಸಾಕ್ಷಾತ್ ಶ್ರೀ ವಿಷ್ಣು ದೇವರು ಹೇಳ್ತಾ ಇದ್ದಾರೆ, ನಾನೇ ಭಗವದ್ಗೀತೆಯ ಸ್ವರೂಪದಲ್ಲಿ ಪ್ರಕಟವಾಗಿದ್ದೇನೆ. ಏನು ಭಗವಂತನ ದೇಹ ಅದಲ್ಲ, ಆ ಹದಿನೆಂಟು ಅಧ್ಯಾಯಗಳಲ್ಲಿ ಒಂದೊಂದು ಅಧ್ಯಾಯಗಳಲ್ಲಿ ಯಾವ ರೀತಿ ಅವರು ಹಂಚಿಕೊಂಡದ ಅಂತ ಹೇಳ್ತೇನೆ. ಮೊದಲೇ ಐದು ಅಧ್ಯಾಯಗಳು ನನ್ನ ಐದು ಶಿರಗಳು, ಐದು ತಲೆಗಳು ಭಗವಂತನಿಗೆ. ಆ ಐದು ಶಿರಗಳು ಐದು ಅಧ್ಯಾಯಗಳು. ಮುಂದಿನ ಹತ್ತು ಅಧ್ಯಾಯಗಳು ನನ್ನ ಹತ್ತು ಬಾಹುಗಳು ಮತ್ತು ಹದಿನಾರನೇ ಅಧ್ಯಾಯವು ನನ್ನ ಉದರವಾಗಿದೆ. ಕೊನೆಯ ಎರಡು ಅಧ್ಯಾಯಗಳು ನನ್ನ ಪಾದಗಳು. ಈ ರೀತಿಯಲ್ಲಿ ನೀವು ಭಗವದ್ಗೀತೆಯನ್ನು ನನ್ನ ಸ್ವಾಂಶ ವಿಸ್ತರಣೆ ಎಂದು ಅರಿಯಬೇಕು ಅಂತ ಹೇಳಿ ಸಾಕ್ಷಾತ್ ಶ್ರೀ ಕೃಷ್ಣದೇವರು ಹೇಳ್ತಾ ಇದ್ದಾರೆ. ಈ ಭಗವದ್ಗೀತೆಯು ಎಲ್ಲ ಪಾಪಗಳನ್ನು ದೂರ ಮಾಡ್ತದ.
ಅದಕ್ಕೊಂದು ಸುಂದರವಾದ ಕಥೆ ಅದ. ಇವತ್ತು ಕಥೆಯನ್ನು ಹೇಳ್ತೀನಿ, ಕತೆ ಕೇಳ್ರಿ. ಸಾಕ್ಷಾತ್ ವಿಷ್ಣು ದೇವರೇ ಲಕ್ಷ್ಮೀ ದೇವಿಗೆ ಹೇಳ್ದಂಥ ಕಥೆ ಇದು. ಲಕ್ಷ್ಮೀ ದೇವಿ ಹೇಳ್ತಾಳೆ, ಈ ಪ್ರಥಮ ಅಧ್ಯಾಯವನ್ನು, ಭಗವದ್ಗೀತೆಯ ಪ್ರಥಮ ಅಧ್ಯಾಯವನ್ನು ಮನುಷ್ಯರು ಪಠಣೆಯನ್ನು ಮಾಡೋದ್ರಿಂದ ಯಾವ ಫಲಪ್ರಾಪ್ತಿಯಾಗ್ತದ ಅಂತ ಕೇಳ್ತಾ ಇದ್ದಾಳೆ. ಆಗ ವಿಷ್ಣು ದೇವರು ಈ ಕಥೆಯನ್ನು ಹೇಳ್ತಾ ಇದ್ದಾರೆ. ಕೇಳು ಪ್ರಿಯೇ, ಸುಶರ್ಮನ ಕಥೆಯನ್ನು ಹೇಳ್ತೇನೆ. ಸುಶರ್ಮ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದರೂ ಸಹ ಅತ್ಯಂತ ಹೀನವಾದಂಥ ಕೆಲಸವನ್ನು ಮಾಡ್ತಿರ್ತಾನೆ. ದೇವರು ಧರ್ಮ ಆಚರಣೆ ಯಾವತ್ತೂ ಮಾಡ್ತಿರೋದಿಲ್ಲ. ದುಷ್ಟನಾಗಿರ್ತಾನೆ, ಪಾಪಿಯಾಗಿರ್ತಾನೆ, ಇನ್ನೊಬ್ಬರನ್ನ ನೋಯಿಸಿ ಅತ್ಯಂತ ಸಂತೋಷ ಪಡ್ತಿರ್ತಾನೆ. ಹೀಗಿರುವಂಥ ಸಂದರ್ಭದಲ್ಲಿ ಆತ ಎಲೆಗಳನ್ನು ಸಂಗ್ರಹವನ್ನು ಮಾಡಿ ಅದನ್ನು ಮೋಸದಿಂದ ಮಾಡಿ ಹಣವನ್ನು ಗಳಿಸ್ತಿರ್ತಾನೆ. ಹೀಗಿರಬೇಕಾದ್ರೆ ಋಷಿ ಮುನಿಗಳು ಏನು ಔಷಧಿಗಾಗಿ ಬಳಸಿದಂಥ ಎಲೆಗಳನ್ನು ಕದ್ದು ಮಾರೋ ಅಂಥ ಕೆಲಸವನ್ನು ಮಾಡ್ತಿರ್ತಾನೆ. ಈ ರೀತಿ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಸಲ ಎಲೆಯನ್ನು ಕೀಳ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಹಾವು ಕಚ್ಚಿಬಿಡ್ತದ. ಕಚ್ಚಿ ಆತ ಸಾವಿಗೆ ಈಡಾಗ್ಬಿಡ್ತಾನೆ. ಸತ್ತ ನಂತರ ಆತ ಅತ್ಯಂತ ದೀರ್ಘವಾಗಿರುವಂಥ ಏನು ಕಠಿಣ ಶಿಕ್ಷೆಯನ್ನು ನರಕದಲ್ಲಿ ಅನುಭವಿಸಿ ನಂತರ ಮುಂದಿನ ಜನ್ಮದಲ್ಲಿ ಎತ್ತಾಗಿ ಹುಟ್ಟುತ್ತಾನೆ. ಆ ಆಕಳಿನ ಮಾಲಕ ಆ ಗಂಡು ಎತ್ತು ಹುಟ್ಟಿದ್ದನ್ನು ನೋಡಿ ಅದನ್ನು ಒಬ್ಬ ಅಂಗವಿಕಲನಿಗೆ ಮಾರಿಬಿಡ್ತಾನೆ. ಆ ಎತ್ತನ್ನು ಖರೀದಿಸಿದಂಥ ಅಂಗವಿಕಲ ಅತಿಯಾಗಿ ಭಾರದ ವಸ್ತುಗಳನ್ನು ಆ ಎತ್ತಿನ ಒಂದು ಬೆನ್ಮೇಲೆ ಹಾಕಿ ದಿನಾ ದುಡಿಸ್ಕೊಳ್ತಿರ್ತಾನೆ. ಆ ಎ ಹೊರಲಾರ್ದಷ್ಟು ಭಾರವಾದ ವಸ್ತುಗಳನ್ನು ಆ ಎತ್ತಿನ ಬೆನ್ನ ಮೇಲೆ ಹಾಕಿ ದಿನಾಲೂ ಇದೇ ರೀತಿಯಾಗಿ ಏಳೆಂಟು ವರ್ಷಗಳು ಅದು ಬೆನ್ನ ಮೇಲೆ ಹೊತ್ಕೊಂಡು ಅಡ್ಡಾಡಿ ಅಡ್ಡಾಡಿ ಆ ಎತ್ತಿಗೆ ಬಹಳ ಸಾಕಾಗ್ಬಿಡ್ತದೆ. ಒಂದು ದಿವಸ ಅತಿಯಾಗಿ ಭಾರವಾದ ಬೆನ್ನಿ ಬೆನ್ನಿನ ಮೇಲೆ ಅತಿಯಾಗಿ ಭಾರವಾದ ವಸ್ತುಗಳನ್ನ ಹೇರಿ ಬೇಗ ಬೇಗನೆ ನಡಿ ಅಂಥೇಳಿ ಅದಕ್ಕೆ ಕೋಲಿನಿಂದ ಹೊಡಿಲಿಕ್ಕೆ ಶುರು ಮಾಡ್ತಾನೆ. ಅದು ಭಾರವಾದ ವಸ್ತುಗಳನ್ನ ಹೊತ್ಕೊಂಡು ನಡೆದು ನಡೆದು ಸುಸ್ತಾಗಿ ಒಂದ್ಸಲ ಕೆಳಗೆ ನೆಲಕ್ಕೆ ಬಿದ್ದು ಬಿಡ್ತದೆ. ಆಗ ಅಲ್ಲಿರುವಂಥ ಎಲ್ಲ ಜನರು ನೋಡಿ ಮರಗಲಿಕ್ಕೆ ಶುರು ಮಾಡ್ತಾರೆ. ಎತ್ತಿನ ದುಸ್ಥಿತಿಯನ್ನು ನೋಡಿದಂಥ ಅಲ್ಲಿಯ ಜನರು ಮರುಗಿ ಒಬ್ಬ ಪುಣ್ಯಾತ್ಮನು ಹೇಳ್ತಾನೆ, ನಾನೇನಾದರೂ ಒಳ್ಳೆಯ ಕೆಲಸಗಳನ್ನ ಮಾಡಿದರೆ, ಸತ್ಕರ್ಮವನ್ನು ಮಾಡಿದರೆ ಆ ಎಲ್ಲ ಫಲವು ಎತ್ತಿಗೆ ಬರಲಿ, ಪಾಪ ಈ ಎತ್ತು ಭಾ ನೋಡ್ಲಿಕ್ಕಾಗವಲ್ತು ಅಂತ. ಆಗ ಅದನ್ನು ನೋಡಿದಂಥ ಎಲ್ಲ ಜನರು ತಾವು ಎಲ್ಲ ಮಾಡಿದಂಥ ಪುಣ್ಯದ ಕರ್ಮಗಳನ್ನು ಅದಕ್ಕೆ ಧಾರೆ ಎರಿತಾರೆ. ಹೀಗಿರಬೇಕಾದ್ರೆ ಅಲ್ಲಿ ಒಬ್ಬ ವೈಶ್ಯ ಬರ್ತಾಳೆ. ಆಕೆ ಏನು ನಡೆದದ ಈ ಗುಂಪಿನಲ್ಲಿ ಅಂತ ನೋಡ್ ನೋಡ್ತಾಳೆ. ಆಕೆಗೂ ಕೂಡ ಆ ಎತ್ತಿನ ಒಂದು ಪಾಪ ಕರ್ಮವನ್ನು ನೋಡಿ ಪಾಪ ಕೆಟ್ಟನ್ನಿಸ್ಬಿಡ್ತದ. ಬಿದ್ದಂಥ ಎತ್ತಿಗೆ ನಾ ಮಾಡಿದಂಥ ಎಲ್ಲ ಪುಣ್ಯ ಕರ್ಮಗಳು ಅದಕ್ಕೆ ಸೇರಲಿ ಅಂಥೇಳಿ ಆಕೆ ಕೂಡ ತನ್ನ ಪುಣ್ಯದ ಒಂದು ಫಲವನ್ನು ಕೊಡ್ತಾಳೆ. ಇಷ್ಟೊತ್ತಿಗೆ ಆ ಎತ್ತು ಸತ್ತು ಹೋಗ್ಬಿಟ್ಟಿರ್ತದ. ಕೊನೆಗೆ ಸತ್ತು ಹೋಗಿ ಮೃತ್ಯು ದೇವರಾದಂಥ ಯಮರಾಜನ ಬಳಿಗೆ ಹೋಗ್ತದ.
ಅಲ್ಲಿ ಯಮರಾಜ ತಿಳಿಸ್ತಾನೆ, ವೈಶ್ಯ ನಿನಗೆ ನೀಡಿರುವಂಥ ಸತ್ಕಾರ್ಯಗಳ ಕೃಪೆಯಿಂದ ನಿನಗೆ ಹಿಂದಿನ ಎಲ್ಲ ಪಾಪಕೃತ್ಯಗಳನ್ನು ನೀನು ಮುಕ್ತನಾದಿ, ಆದ್ದರಿಂದ ನಿನಗೆ ಉದಾತ್ತನಾದ ಬ್ರಾಹ್ಮಣ ಕುಟುಂಬದಲ್ಲಿ ಜನ್ಮವನ್ನು ತಾಳ್ತೀಯ ಅಂಥೇಳಿ ಮುಂದಿನ ಜನ್ಮವನ್ನು ಬ್ರಾಹ್ಮಣ ಕುಟುಂಬದಲ್ಲಿ ಅವನು ಹುಟ್ಟಿ ಬರ್ತಾನೆ. ಆಗ ಅವನಿಗೆ ಆ ಎಲ್ಲ ಪುಣ್ಯ ಕರ್ಮಗಳ ಫಲದಿಂದ ಪೂರ್ವ ಜನ್ಮದ ಎಲ್ಲ ವೃತ್ತಾಂತ ಅವನಿಗೆ ನೆನಪು ಬರಲಿಕ್ಕೆ ಶುರುವಾಗ್ತದೆ. ಆಗ ನನ್ನ ಈ ಒಂದು ನರಕದಿಂದ, ಅಂದರೆ ಏನು ಎತ್ತಿನ ಜನ್ಮದಿಂದ ನನ್ನನ್ನು ಪಾರು ಮಾಡಿದಂಥ ಆ ವೈಶ್ಯೆ, ನನಗೆ ಪುಣ್ಯದ ಫಲವನ್ನು ಕೊಟ್ಟಿದ್ಲಲ್ಲ ಆ ವೈಶ್ಯೆ, ಆಕೆಯನ್ನು ನಾನು ಹುಡುಕಬೇಕು ಅಂಥೇಳಿ ಆ ವೈಶ್ಯೆಯನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾನ. ಆಗ ಆಕೆ ಎಲ್ಲಿರ್ತಾಳೆ ಏನು ಅಂತ ಎಲ್ಲ ಗೊತ್ತಾಗ್ತದೆ. ಆಗ ಆಕೆ ಹತ್ರ ಹೋಗಿ, ನನ್ನನ್ನು ನರಕದಿಂದ ನೀನು ಪುಣ್ಯ ಪಾರು ಮಾಡಿದಿ, ಅದಕ್ಕಾಗಿ ಯಾವ ಪುಣ್ಯದ ಕರ್ಮವನ್ನು ಮಾಡಿದ್ದಿ ನೀನು, ಯಾವ ಪುಣ್ಯ ಕರ್ಮದಿಂದ ನನ್ನ ನರಕವಾಸದಿಂದ ನೀನು ಮುಕ್ತರಾಗುವಷ್ಟು ಎಂತಹ ಸತ್ಕಾರ್ಯವನ್ನು ನೀನು ಮಾಡಿರುವೆ, ದಯವಿಟ್ಟು ನನಗೂ ಹೇಳು ಅಂಥೇಳಿ ಆಕೆಯನ್ನು ಕೇಳ್ಕೋತಾನೆ. ಆಗ ಆಕೆ ಹೇಳ್ತಾಳೆ, ನನಗೇನೂ ಗೊತ್ತಿಲ್ಲಪ್ಪ, ಮ ಆ ಒಂದು ಪಂಜರದಲ್ಲಿ ಒಂದು ಗಿಳಿ ಅದ, ಆ ಗಿಳಿ ಪ್ರತಿನಿತ್ಯ ಏನೇನೋ ಹೇಳ್ತಿರ್ತದ, ಅದನ್ನು ಕೇಳಿ ನನ್ನ ಹೃದಯ, ಅದನ್ನು ಕೇಳಿದ ತಕ್ಷಣ ನಂಗೆ ಭಾಳ ಸಂತೋಷ ಅನ್ನಿಸ್ತದ. ಹೀಗಾಗಿ ಪ್ರತಿನಿತ್ಯ ಆ ಗಿಳಿ ಏನೇನು ಹೇಳ್ತದೋ ಅದನ್ನೆಲ್ಲವನ್ನ ಕೇಳ್ತೇನೆ. ಆ ಕೇಳಿ ಕೇಳಿ ನನ್ನ ಹೃದಯ ಬಹಳನೇ ಪರಿಶುದ್ಧ ಅನ್ನಿಸ್ತದ. ಅದಕ್ಕೆ ಅದೆಲ್ಲ ಕೇಳಿದರ ಫಲವೇ ಇವತ್ತು ನಾನು ನಿಮಗೆ ನಿಮಗೆ ನೀಡಿದೆ ಅಂತ ಹೇಳಿ ಹೇಳ್ತಾಳ. ಅನಂತರ ಇಬ್ಬರೂ ಕೂಡ ಏನು ಮಾಡ್ತಾರೆ, ಆ ಗಿಳಿ ಹತ್ರ ಹೋಗ್ತಾರೆ. ಗಿಳಿ ಹತ್ರ ಬಂದು ಕೇಳ್ತಾರೆ, ಯಾವ ಪುಣ್ಯದ ಫಲ ಇದು ಅಂತ. ಆಗ ಗಿಳಿ ತನ್ನ ಹಿಂದಿನ ಜನ್ಮದ ವೃತ್ತಾಂತವನ್ನು ಹೇಳಲಿಕ್ಕೆ ಶುರು ಮಾಡ್ತದ. ನಾನು ಹಿಂದೆ ಒಬ್ಬ ವಿಪ್ರನಾಗಿದ್ದೆ. ವಿಪ್ರ ಅಂತಂದರೆ ಬ್ರಾಹ್ಮಣ, ಭಟ್ರು, ಆಚಾರ್ಯರು ಅಂತ ಹೇಳ್ತೇವೆ. ಆ ರೀತಿ ನಾನು ಅತ್ಯಂತ ಗರ್ವದಿಂದ ವೇದ ಅಧ್ಯಯನ ಮಾಡಿದ್ದರಿಂದ ನಾನು ಅತ್ಯಂತ ಗರ್ವದಿಂದ ಇತರ ಎಲ್ಲ ಪಂಡಿತರನ್ನ ಹೀಯಾಳಿಸ್ತಿದ್ದೆ. ನಾನು ಎಲ್ಲರನ್ನೂ ಕಂಡು ಬಹಳ ಅಸೂಯೆ ಪಡ್ತಿದ್ದೆ. ನಂತರ ನಾನು ಸತ್ತ ಮೇಲೆ ಹಲವಾ ಹಲವಾರು ನರಕಗಳನ್ನು ಸುತ್ತಿ ಸುತ್ತಿ ದೀರ್ಘಕಾಲ ಕಷ್ಟಗಳನ್ನ ಅನುಭವಿಸಿದ ಮೇಲೆ ನನಗೆ ಈ ಗಿಣಿ ದೇಹವನ್ನು ಕೊಡ್ತರು. ಅಂದರೆ ಮುಂದಿನ ಜನ್ಮದಲ್ಲಿ ಗಿಳಿಯಾಗಿ ನಾನು ಹುಟ್ಟಿದೆ. ನಾನು ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪಕರ್ಮಗಳಿಂದ ನಾನು ಹುಟ್ಟಿದಾಗಲೇ ತಂದೆ ತಾಯಿಯನ್ನು ಕಳೆದುಕೊಂಡ್ಬಿಟ್ಟೆ. ನಂತರ ತಂದೆ ತಾಯಿಯನ್ನು ಕಳೆದುಕೊಂಡು ಒಂದು ದಿನ ಬಿಸಿಯಾದ ಮರಳಿನಲ್ಲಿ ಯಾವುದೇ ರಕ್ಷಣೆಯಲ್ಲಿ ಬಿದ್ದಿದ್ದ ನನ್ನನ್ನು ನೋಡಿ ಕೆಲವು ಋಷಿಗಳು ತಮ್ಮ ಆಶ್ರಮಕ್ಕೆ ಕರೆದೊಯ್ದು ಒಂದು ಪಂಜರದಲ್ಲೇ ನನ್ನನ್ನು ಇಟ್ಟರು. ಆ ಸ್ಥಳದಲ್ಲಿ ಋಷಿಗಳ ಮಕ್ಕಳು ಶ್ರೀಮದ್ ಭಗವದ್ಗೀತೆಯ ಅಧ್ಯಾಯಗಳನ್ನು ಓದ್ತಾ ಇದ್ರು. ಆ ದಿನ ನಾವು ಮೊದಲ ಅಧ್ಯಾಯದ ಪಠಣವನ್ನು ಕಲಿಸ್ತಾ ಇದ್ರು. ಶ್ಲೋಕಗಳನ್ನು ಪುನರೇ ಉಚ್ಚಾರಣೆಯನ್ನು ಮಾಡಿಸ್ತಾ ಇದ್ರು. ಅವ್ರು ಹೇಳ್ತಾ ಇದ್ದಂಥ ಎಲ್ಲ ಶ್ಲೋಕಗಳನ್ನು ಪುನರ್ ಉಚ್ಚರಿಸ್ತಿದ್ರ ಇಲ್ಲ, ಅದನ್ನು ಅವ್ರು ಹೇಳ್ಕೊಡ್ತಾ ಇದ್ದಂಥ ಎಲ್ಲವನ್ನ ಕೇಳ್ಕೊಂಡು ಇದಾದ ನಂತರ ನಾನು ಅದನ್ನು ಕೇಳಿ ಕೇಳಿ ಮನನ ಮಾಡಿಕೊಂಡೆ. ನಂತರ ಒಂದು ದಿವಸ ಏನಾಗ್ಬಿಡ್ತು ಅಂದರೆ, ಕಳ್ಳರು ಬಂದು ಆ ಋಷಿ ಮುನಿಯದ ಎಲ್ಲ ವಸ್ತುಗಳನ್ನ ಕದ್ಕೊಂಡು ಹೋಗುವಾಗ ನನ್ನನ್ನು ಕೂಡ ಕದ್ದು ಈ ಹೆಂಗಸಿಗೆ ಮಾರಿದರು.
ಈ ರೀತಿಯಾಗಿ ಮಾರಿದ್ರಿಂದ ನಿತ್ಯವೂ ನಾನು ಈ ಒಂದು ಗಿಳಿ ಜನ್ಮದಿಂದ ನನ್ನನ್ನು ನನ್ನನ್ನೇ ನಾನು ಉದ್ಧರಿಸ್ಕೊಳ್ಬೇಕು ಅಂಥೇಳಿ ನಿತ್ಯ ಭಗವದ್ಗೀತೆಯ ಮೊದಲೇ ಅಧ್ಯಾಯದ ಶ್ಲೋಕಗಳನ್ನು ಪಠಣೆಯನ್ನು ಮಾಡ್ತಾ ಇದ್ದೆ. ಈ ಶ್ಲೋಕ ಪಠಣೆಯನ್ನು ಅಂದರೆ ಆ ಒಂದು ಶ್ಲೋಕವನ್ನು ಈ ಒಂದು ಹೆಣ್ಣು ಮಗಳು ಕೇಳಿದ್ಲು. ಆಕೆ ಕೇಳಿ ಕೇಳಿ ನಿತ್ಯ ಕೇಳಿದ್ರಿಂದ ಆಕೆ ಎಷ್ಟೋ ಮನಸ್ಸಿನಲ್ಲಿರುವಂಥ ಕೆಟ್ಟ ವಾಸನೆಗಳು ಆಕೆಯಿಂದ ಹೊರಟು ಹೋಯಿತು. ಆಕೆ ಪರಿಶುದ್ಧಳಾದ್ಲು. ಆಕೆ ಮ ಆಕೆ ಕೇಳಿ ಕೇಳಿ ಪುಣ್ಯವನ್ನು ಸಂಪಾದನೆ ಮಾಡಿದ್ದನ್ನು ಆಕೆ ನಿನಗೆ ಧಾರೆ ಎರೆದ್ಲು. ಆಕೆ ಧಾರೆ ಎರೆದ ಪುಣ್ಯದ ಫಲದಿಂದ ನೀನು ನೀನು ಕೂಡ ಪರಿಶುದ್ಧನಾದೆ. ಅದಕ್ಕಾಗಿ ಈ ಭಗವದ್ಗೀತೆಯ ಮೊದಲೇ ಅಧ್ಯಾಯವನ್ನು ಯಾರು ಶ್ರವಣ ಪಠನವನ್ನು ಮಾಡ್ತಾರೋ ಮಾಡಿದಂಥ ಪಾಪಗಳೆಲ್ಲವೂ ದೂರ ಆಗ್ತದೆ. ಈಗ ನನಗೆ ನಾನು ಇವೆಲ್ಲವನ್ನ ನಿನ್ನ ಒಂದು ಸುಶರ್ಮನ ಒಂದು ಬದುಕನ್ನು ಆ ಹೆಣ್ಣು ಮಗಳಿಂದ ಆ ಪುಣ್ಯದ ಫಲದಿಂದ ನೀನು ಪರಿಶುದ್ಧನಾದೆ. ಅದಕ್ಕಾಗಿ ಈಗ ನನ್ನ ಜನ್ಮವೂ ಕೂಡ ಸಾರ್ಥಕ ಆಯಿತು. ಅದಕ್ಕಾಗಿ ನನಗೂ ಕೂಡ ಗಿಳಿ ಜನ್ಮದಿಂದ ಮುಕ್ತಿ ದೊರಕ್ತದ. ಅದಕ್ಕಾಗಿ ಭಗವದ್ಗೀತೆಯ ಅಧ್ಯಾಯಗಳನ್ನು ಓದೋದ್ರಿಂದ ಮನುಷ್ಯನಿಗೆ ಮೋಕ್ಷ ಕಡೆಗೆ ಹಾದಿ ದೊರಕ್ತದ. ಈ ರೀತಿ ಭಗವದ್ಗೀತೆಯ ಮೊದಲೇ ಅಧ್ಯಾಯದ ಮಹಿಮೆ ಬಗ್ಗೆ ಸ್ವಲ್ಪ ಕಾಲ ಚರ್ಚಿಸಿದ ನಂತರ ಸುಶರ್ಮ ತನ್ನ ಮನೆಗೆ ಹೊರಟು ಹೋಗ್ತಾನೆ. ಗಿಳಿಗೂ ಮೋಕ್ಷ ದೊರಕ್ತದ. ಅದಾದಮೇಲೆ ನಿರಂತರವಾಗಿ ಭಗವದ್ಗೀತೆಯ ಮೊದಲೇ ಅಧ್ಯಾಯವನ್ನು ಪಠಿಸ್ಲಿಕ್ಕೆ ಶುರು ಮಾಡ್ತಾನೆ. ಈ ರೀತಿಯಾಗಿ ನಾಳೆ ದಿನವನ್ನು ಮೋಕ್ಷದ ಏಕಾದಶಿ ಭಗವದ್ಗೀತೆಯನ್ನು ಪಾರಾಯಣ ಮಾಡೋದ್ರಿಂದ ನಮ್ಮ ಕಷ್ಟಗಳಿಗೂ ಮೋಕ್ಷ ಸಿಗ್ತದ. ಯಾವುದೇ ಒಂದು ಪ್ರತಿಯೊಂದು ಅಧ್ಯಾಯಕ್ಕೂ ಒಂದೊಂದು ಒಂದೊಂದು ಫಲಗಳಿರ್ತದೆ. ಇನ್ನು ಕೆಲವೊಂದು ಸಲ ನಂಗೆ ಸಮಯ ಸಿಕ್ಕಾಗೆಲ್ಲ ನಾನು ಹೇಳ್ತಾ ಹೋಗ್ತೇನೆ. ಅದಕ್ಕಾಗಿ ಈ ಒಂದು ಪಠಣೆಯನ್ನು ಮಾಡೋದ್ರಿಂದ ಮೋಕ್ಷ ಮಾರ್ಗಕ್ಕಾಗಿ ನಾಳೆ ಈ ದಿವಸವನ್ನು ಮೋಕ್ಷದ ಏಕಾದಶಿ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ನಾಳೆ ಸಮಯ ಹೇಳ್ತೀನಿ, ಸಮಯದಲ್ಲಿ ಪೂಜೆಯನ್ನು ಮಾಡಿರಿ. ಸಂಕಲ್ಪ ಹೇಳ್ತೀನಿ, ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡಿರಿ. ನಿಮ್ಮ ಕಷ್ಟಗಳಿಗೂ ಎಷ್ಟೋ ಮೋಕ್ಷ ಮಾರ್ಗದವರು ದೊರೀತದೆ. ಮೊದಲು ಸಮಯವನ್ನು ಹೇಳ್ಬಿಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ವಿಶೇಷವಾಗಿ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ತೀರಿ, ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ಆರು ಗಂಟೆ ಹದಿನೈದು ನಿಮಿಷ ಇದು ಬ್ರಾಹ್ಮಿ ಮುಹೂರ್ತ. ಈ ಸಮಯ ವಿಶೇಷ ಅಂತ ಹೇಳ್ತೀವಿ. ಮುಂದೆ ನಮಗೆ ಇನ್ನೂ ವಿಶೇಷ ಕಾಲ ಅಂತ ಹೇಳ್ತೀವಿ, ಏಳು ಗಂಟೆ ಎರಡು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇದು ಕೂಡ ನಮಗೆ ಇದು ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ನಂತರ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷ ಇದು ಕೂಡ ಅತ್ಯಂತ ವಿಶೇಷ ಯೋಗ ಪ್ರಾಪ್ತಿ. ಇನ್ನೊಂದು ಅಮೃತ ಕಾಲವನ್ನು ಕೂಡ ಕೊಡ್ತಾ ಇದ್ದೀನಿ, ಅದು ಕೂಡ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಒಂಬತ್ತು ಗಂಟೆ ನಲವತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಎರಡು ನಿಮಿಷದವರೆಗೆ ಇದು ವಿಶೇಷವಾಗಿ ಒಳ್ಳೆಯ ಯೋಗನೇ ಪ್ರಾಪ್ತಿಯಾಗ್ಲಿಕ್ಕತ್ತದ. ಈ ಸಮಯದಲ್ಲಿ ನಾವು ಮಾಡಿದಂಥ ಕೆಲಸಗಳು ನಮಗೆ ಬೇಗ ಯಶಸ್ಸನ್ನು ತಂದು ಕೊಡ್ತದ. ಇನ್ನು ಸಂಕಲ್ಪ ಹೇಳ್ಕೊಡ್ತೀನಿ, ಪೂಜೆ ವಿವರನ್ನ ಹೇಳ್ಕೊಡ್ತೀನಿ. ದಶಮಿ ದಿವಸ ಏಕಭುಕ್ತ ಅಂತ ಹೇಳ್ತೀವಿ. ಮಧ್ಯಾಹ್ನ ಊಟ ಒಂದೇ, ರಾತ್ರಿ ಏನಾದರೂ ತಿಂಡಿ ತಿನ್ಬೋದು.
ಏಕಾದಶಿ ದಿವಸ ಪೂರ್ಣ ಉಪವಾಸ, ಯಥಾಶಕ್ತಿ ಹಾಲು, ಹಣ್ಣು, ಎಳ್ನೀರು ತೆಗೆದುಕೊಳ್ಬಹುದು. ಅದು ಏಕಾದಶಿ ಉಪವಾಸ ನಿಮ್ಮ ಆರೋಗ್ಯಕ್ಕೆ ಯಾವ ರೀತಿ ಇರ್ತದೆ ನೋಡ್ಕೊಂಡು ಮಾಡಬೇಕು. ಇನ್ನು ದ್ವಾದಶಿ ದಿವಸ ಬೆಳಗ್ಗೆ ಅಡುಗೆ ನೈವೇದ್ಯ ಮತ್ತು ಊಟವನ್ನು ಒಂದು ಹೊತ್ತು ಮಾಡಬೇಕು. ರಾತ್ರಿ ಏನಾದರೂ ತಿಂಡಿ ತಿನ್ನಬೇಕು. ಈ ರೀತಿಯಾಗಿ ಏಕಾದಶಿ ನಿಯಮ ಇರ್ತದೆ. ಜೊತೆಗೆ ಈ ದ್ವಾದಶಿ ಅಂದರೆ ಏಕಾದಶಿ ಸಂಕಲ್ಪ ಜೊತೆಗೆ ಮೊದಲು ದಶಮಿ ಸಂಕಲ್ಪ ಇರ್ತದೆ. ದಶಮಿ ದಿವಸ ಇವತ್ತು ಸಾಯಂಕಾಲ ಏಕಭುಕ್ತ ಇರೋದ್ರಿಂದ ಇವತ್ತು ಮಧ್ಯಾಹ್ನ ಊಟ ಮಾಡಿರ್ತೀರಿ. ರಾತ್ರಿ ಸಮಯದಲ್ಲಿ ತುಳಸಿ ಮುಂದೆ ನಿಂತು ಬ ತುಳಸಿ ಮುಂದೆ ದೀಪ ಹಚ್ಚುವಾಗಲಿ ಅಥವಾ ದೇವರ ಮುಂದೆ ಸಾಯಂಕಾಲ ದೀಪ ಹಚ್ಚು ಮುಂದೆ ಈ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ದಶಮಿ ದಿವಸೇ ಪ್ರಾಪ್ತಿ ವೃತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ. ನಾನು ಮಾಡ್ತಾ ಇರುವಂಥ ದಶಮಿಯಿಂದ ಈ ಮೂರು ದಿನಗಳ ಏನು ವ್ರತಕ್ಕೆ ಅಣಿಯಾಗ್ತಾ ಇದ್ದೇನೆ. ಈ ವ್ರತ ನನಗೆ ಯಾವುದೇ ಬಾಧೆ ಬರಲಾರ್ದೆ ವ್ರತ ಪೂರ್ಣ ಸಾಂಗವಾಗಿ ನೆರವೇರುವಂತೆ ನಿನ್ನ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊಂಡು ಮಾರನೇ ದಿವಸ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ದೇವರ ಮುಂದೆ ಕೈ ಮುಗಿದು ಏಕಾದಶಂ ನಿರಾಹಾರ ಸ್ಥಿತ್ವಾ ಹನಿ ಪರೇಹಯಂ ಮೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವ ಅಚ್ಯುತ. ಏಕಾದಶಿ ವ್ರತ ಇವತ್ತಿನ ದಿವಸ ನಾನು ಈ ರೀತಿಯಾಗಿ ಏಕಾದಶಿ ವ್ರತ ಆಚರಣೆಯನ್ನು ಅಂದರೆ ನೀವು ಉಪವಾಸ ಯಾವ ರೀತಿ ಮಾಡ್ತೀರೋ ಅದನ್ನು ಹೇಳ್ಕೊಂಡ್ಬಿಡ್ಬೇಕು. ಈ ರೀತಿಯಾಗಿ ಏಕಾದಶಿ ಉಪವಾಸನ ಮಾಡ್ತಾ ಇದ್ದೇನೆ. ಮಾರನೇ ದಿವಸ ದ್ವಾದಶಿ ಸಂಕಲ್ಪ, ಇದು ಮನಸ್ಸಿನಲ್ಲಿ ಮಾಡುವಂಥ ಸಂಕಲ್ಪಗಳು ಇವು. ದ್ವಾದಶಿ ದಿವಸ ಬೆಳಗ್ಗೆ ಎದ್ದು ಅಜ್ಞಾನಾತಿಮಿರಾಂಧಸ್ಯ ವೃಥಾನಾನೇಮ ಕೇಶವ ಪ್ರಸಿದ್ಧ ಮುಖೋನಾಥ ಜ್ಞಾನದೃಷ್ಟಿ ಪ್ರದೋಭವ. ಏಕಾದಶ ಉಪ ಮಾರ್ ಎಲ್ಲ ಉಪವಾಸ ಮುಗಿಸಿ ಕೊನೆಗೆ ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕಾದ್ರೆ ಏಕಾದಶ ಉಪವಾಸೇನ ದ್ವಾದಶಿ ಪಾರಣೆಯ ಚ ಯಥಾರ್ಚಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ. ನಾನು ಮಾಡಿದಂಥ ಎಲ್ಲ ಈ ಮೂರು ದಿವಸದ ಉಪವಾಸ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಿನಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ, ಏನಾದರೂ ತಪ್ಪಾಗಿದ್ರೆ ನನಗೆ ಕ್ಷಮಿಸು ಅಂತ ಬೇಡ್ಕೊಳ್ಳೋದು. ಇವು ಮನಸ್ಸಿನಲ್ಲಿ ಮಾಡುವಂಥ ಸಂಕಲ್ಪಗಳು. ಇನ್ನು ಪೂಜೆ ಏಕಾದಶಿ ದಿವಸ ಬೆಳಗ್ಗೆ ಬೇಗ ಎದ್ದು ಇಪ್ಪತ್ನಾಲ್ಕು ಶಂಖ ಇಪ್ಪತ್ನಾಲ್ಕು ಚಕ್ರವನ್ನು ಹಾಕಬೇಕು. ಅಕಸ್ಮಾತ್ ನಿಮಗೆ ಜಾಗ ಇಲ್ಲ ಅನ್ನೋದಾಗಿದ್ದರೆ ಶಂಖಚಕ್ರವನ್ನು ನೀವು ನೂರ ಎಂಟು ಹಾಕ್ಬೋದು, ಇಪ್ಪತ್ನಾಲ್ಕು ಹಾಕ್ಬೋದು. ಅಷ್ಟೆಲ್ಲೂ ಜಾಗ ಇಲ್ಲಾಂದರೆ ಹತ್ತು ಹಾಕ್ಬೋದು. ಹತ್ತು ಹಾಕಲಿಕ್ಕೆ ಜಾಗ ಇಲ್ಲ ಅನ್ನೋದಾದರೆ ಒಂದೇ ಶಂಖ ಒಂದೇ ಚಕ್ರವನ್ನು ದಶ ಅವತಾರ, ಭಗವಂತನ ದಶ ಅವತಾರ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಇಪ್ಪತ್ನಾಲ್ಕು ಭಗವಂತನ ನಾಮಗಳ ಅನುಸಂಧಾನವನ್ನು ಮಾಡಿಕೊಂಡು ಒಂದೇ ಶಂಖಚಕ್ರ ಒಂದು ಪದ್ಮವನ್ನು ಹಾಕಿ ಲಕ್ಷ್ಮೀ ಸಹಿತ ನಾರಾಯಣ ದೇವರಿಗೆ ಸಮರ್ಪಣೆಯನ್ನು ಮಾಡಿ, ಈ ರೀತಿಯಾಗಿ ವಿಷ್ಣು ದೇವರ ಯಾವುದೇ ಫೋಟೋ ಇದ್ದರು, ವಿಷ್ಣುವಿನ ಅವತಾರದ ದಶ ಅವತಾರ ಆಗಿರ್ಬೋದು, ವರಾಹ ಅವತಾರ ಆಗಿರ್ಬೋದು, ಯಾವುದೇ ವಿಷ್ಣುವಿನ ಅವತಾರ ಫೋಟೋ ಇದ್ದರೆ ಇಟ್ಟು ನಂತರ ದೀಪವನ್ನು ಹಚ್ಚಿಟ್ಟು ಅಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತ, ತಾಂಬೂಲ, ದಕ್ಷಿಣೆ ಎಲ್ಲವನ್ನ ಹಿಡ್ಕೊಂಡು ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭದಿತೌ ಸಮಸ್ತ ಕಷ್ಟ ದುಃಖ ದಾರಿದ್ರ್ಯ ಪರಿಹಾರಾರ್ಥ ಶ್ರೀ ಲಕ್ಷ್ಮೀ ಸಹಿತ ನಾರಾಯಣ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಮೋಕ್ಷದ ಏಕಾದಶಿ ವೃತಾಂಗತ್ವೇನ ಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪೂಜನಂಚ ಕರಿಷ್ಯೆ. ಅದೌ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ನೀರನ್ನು ಬಿಟ್ಕೊಂಡು ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸ್ಮರ ಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಭಗವಂತನಿಗೆ ಧ್ಯಾನವನ್ನು ಮಾಡ್ಕೊಳ್ಬೇಕು. ಓಂ ನಮೋ ಭಗವತೆ ತಸ್ಮೈ ಸರ್ವತಃ ಪರಮಾಯತೆ ಸರ್ವಪ್ರಾಣಿ ಹೃದಯಸ್ಥಾಯ ವಾಮನಾಯ ನಮೋ ನಮಃ. ನಮೋ ಭಗವತೆ ತಸ್ಮೈ ವಿಷ್ಣುವೇ ಪ್ರಭುವಿಷ್ಣುವೇ ಯಸ್ಯಾಹಮಾಪ್ತ ಆಪ್ತೇಭ್ಯೋ ಯೋ ಮೇ ಆಪ್ತ ತಮಸ್ಸದಾಂ. ಲಕ್ಷ್ಮೀ ಸಹಿತ ವಿಷ್ಣುದೇವತಾಭ್ಯ ನಮಃ. ಧ್ಯಾನಂ ಸಮರ್ಪಯಾಮಿ. ನಮೋ ಭಗವತೆ ತಸ್ಮೈ ಪ್ರಾಣಾದಿಪ್ರಭ ವಿಷ್ಣವೇ ಅಮಂಧಾನಂದ ಸಾಂದ್ರಾಯ ವಾಸುದೇವಾಯ ವೇದಸೆ ನಮೋ ವಾಸುದೇವ ಹರೆಯೇ ಪ್ರೇಷ್ಠ ಪ್ರೇಷ್ಠತಮಾಯ ಮೇ ಪರಮಾನಂದ ಸಂದೋಹ ಸಾಂದ್ರಾನಂದ ಅಪುಷ್ಟತೆ. ಶ್ರೀ ಲಕ್ಷ್ಮೀ ಸಹಿತ ವಿಷ್ಣುದೇವತಾಭ್ಯ ನಮಃ. ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಶ್ರೀ ಲಕ್ಷ್ಮೀ ಸಹಿತ ವಿಷ್ಣುದೇವತಾಭ್ಯ ನಮಃ. ಶ್ರುಪಾದಯೋಪಾದ್ಯಂ ಸಮರ್ಪಯಾಮಿ. ಹಸ್ತಯೋರ್ಘ್ಯಂ ಸಮರ್ಪಯಾಮಿ. ಆಚಮನೀಯಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಪೂರ್ಣಾನಂದ ಜ್ಞಾನಶಕ್ತಿಸ್ವರೂಪಂ ನಿತ್ಯಂ ಅವ್ಯಯಂ ಚತುರ್ಧಾ ಸರ್ವಭೋಕ್ತಾರಂ ವಂದೇ ವಿಷ್ಣುಂ ಪರಂ ಪದಂ. ಶ್ರೀ ಲಕ್ಷ್ಮೀ ಸಹಿತ ವಿಷ್ಣುದೇವತಾಭ್ಯ ನಮಃ. ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಸಮರ್ಪಯಾಮಿ. ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಈ ರೀತಿಯಾಗಿ ಎಲ್ಲ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಬೇಕು. ಒಂದು ವಿಶೇಷವಾದ ಶ್ಲೋಕ ಅದ, ಭಗವದ್ಗೀತೆಯ ಶ್ಲೋಕ. ಆ ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ಕೆಲವು ದಾನಗಳವ ನಾಳೆ ದಿವಸ ತಪ್ಪದೆ ದಾನಗಳನ್ನು ಹೇಳ್ಕೊಡ್ತೀನಿ, ದಾನವನ್ನು ಮಾಡಿರಿ. ಮತ್ತೆ ಒಂದು ವಿಶೇಷವಾದ ಶ್ಲೋಕ ಅದ, ಶ್ಲೋಕವನ್ನು ಹೇಳ್ತೀನಿ. ಮೋಕ್ಷದ ಏಕಾದಶಿ ವಿಶೇಷ ಆಚರಣೆಯಿಂದ ನಮ್ಮ ಜೀವನವೂ ಒಂದು ಕಷ್ಟಕ್ಕೂ ಮೋಕ್ಷ ಸಿಗ್ತದ, ನಮ್ಮ ಜೀವನ ಹಾದಿ ಕೂಡ ಸುರಳಿತವಾಗ್ತದ. ಈ ರೀತಿಯಾಗಿ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.